ಕಥುವಾದಲ್ಲಿ ಪ್ರವಾಹಕ್ಕೆ ಕುಸಿದ ಕಟ್ಟಡ, ಕಟ್ಟಡದಲ್ಲಿ ಇದ್ದವರನ್ನ ರಕ್ಷಿಸಿದ ಕೆಲವೇ ಕೆಲವು ಕ್ಷಣಗಳಲ್ಲಿ ಕುಸಿತ ಆಗ್ಬಿಟ್ಟಿದೆ. ನೀರಿನ ಸೆಳೆತಕ್ಕೆ ಕುಸಿದು ಬಿದ್ದ ಎರಡು ಅಂತಸ್ತಿನ ಕಟ್ಟಡ. ಈ ಕಟ್ಟಡದಲ್ಲಿದ್ದ ಯೋಧರು ಜನರನ್ನ ರಕ್ಷಿಸಿದ ಸೇನೆ. ಹೆಲಿಕಾಪ್ಟರ್ ಬಳಸಿ ಜನರನ್ನ ರಕ್ಷಿಸಿದ ಯೋಧರು. ನೋಡಿ, ಒಂದು ಕಟ್ಟಡದಲ್ಲಿ ಎಲ್ಲರೂ ಇದ್ರಂತೆ, ಅವರನ್ನ ರಕ್ಷಣೆ ಮಾಡ್ಬಿಟ್ಟಿದ್ದಾರೆ. ಬಹಳ ಹುಷಾರಾಗಿ ಅವರನ್ನ ರಕ್ಷಣೆ ಮಾಡಿ ಕೆಲವೇ ಕ್ಷಣದಲ್ಲಿ ಇಡೀ ಕಟ್ಟಡವೇ ಕುಸಿದು ಬಿದ್ದುಬಿಟ್ಟಿದೆ. ರಕ್ಷಣೆ ಮಾಡಿಲ್ಲ ಅಂತ ಅಂದಿದ್ರೆ ದೊಡ್ಡ ದುರಂತವೇ ಸಂಭವಿಸಿಬಿಡ್ತಾ ಇತ್ತು. ಆ ಕಟ್ಟಡ ನೆಲಗೆ ನೆಲಕ್ಕೆ ಉರುಳುವಂಥ ದೃಶ್ಯವನ್ನು ನೀವು ಕೂಡ ಗಮನಿಸಬಹುದು. ನೋಡಿ, ಯಾವ ಥರದ ಒಂದು ಪರಿಸ್ಥಿತಿ ಜಮ್ಮು ಕಾಶ್ಮೀರದ ಸುತ್ತಮುತ್ತ ಇದೆ ಅಂತ. ಹೆಲಿಕಾಪ್ಟರ್ ಬಳಸಿ ಜನರನ್ನ ರಕ್ಷಣೆ ಮಾಡುವಂಥ ಕೆಲಸವನ್ನ ಮಾಡಲಾಗ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಮೇಘಸ್ಫೋಟ, ಸಂತ್ರಸ್ತರಿಗೆ ನೆರವು. ಸಂತ್ರಸ್ತರಿಗಾಗಿ ಪರಿಹಾರ ಸಾಮಗ್ರಿ ಹೊತ್ತೊಯ್ದ N D R F. C one thirty ವಿಮಾನದ ಮುಖಾಂತರವಾಗಿ ಪರಿಹಾರ ಸಾಮಗ್ರಿಯನ್ನ ರವಾನೆ ಮಾಡಲಾಗಿದೆ. ಜಮ್ಮುವಿಗೆ ಬಂದಿಳಿದ ಸಿ ಒನ್ ಥರ್ಟಿ ವಿಮಾನ. ಹಿಂಡನ್ ಏರ್ಬೇಸ್ನಿಂದ ಜಮ್ಮು ತಲುಪಿದ ವಿಮಾನ. ಜಮ್ಮು ಕಾಶ್ಮೀರದಲ್ಲಿ ಮೇಘಸ್ಫೋಟ, ಸಂತ್ರಸ್ತರಿಗೆ ನೆರವು ನೀಡುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಸಂತ್ರಸ್ತರಿಗೆ ಪರಿಹಾರ ಸಾಮಗ್ರಿಯನ್ನ ಹೊತ್ತೊಯ್ತಾ ಇದೆ N D R F C one thirty ವಿಮಾನ. ಈ ವಿಮಾನದ ಮುಖಾಂತರವಾಗಿ ಪರಿಹಾರ ಸಾಮಗ್ರಿಗಳನ್ನು ರವಾನೆ ಮಾಡಲಾಗಿದೆ. ಜಮ್ಮುವಿಗೆ ಬಂದಿಳಿದಿದೆ ಸಿ ಒನ್ ಥರ್ಟಿ ವಿಮಾನ. ಹಿಂಡನ್ ಏರ್ಬೇಸ್ನಿಂದ ಜಮ್ಮುವನ್ನು ತಲುಪಿದೆ ಈ ಒಂದು ವಿಮಾನ.